ಓಂ ಶ್ರೀ ಗುರುಭ್ಯೋ ನಮಃ. ಒಮ್ಮೆ ನಾರದರು ಕೈಲಾಸಕ್ಕೆ ಬಂದರು. ಇವರನ್ನು ನೋಡಿದ ಶಿವಗಣ ನಂದಿ ಕಲಹಪ್ರಿಯರಾದ ಇವರೇಕೆ ಇಲ್ಲಿಗೆ ಬಂದರೋ, ಮತ್ತೆ ಇನ್ನೇನು ಜಗಳ ತಂದು ಹಾಕುತ್ತಾರೋ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಇದು ನಾರದರಿಗೆ ತಿಳಿಯಿತು. ಅವರು ಸ್ವಲ್ಪ ಜಂಬದಿಂದ, ನಂದಿ, ನಾವಿಬ್ಬರೂ ಗಾಯನದ ಪಂದ್ಯ ಕಟ್ಟೋಣ. ನಮ್ಮಿಬ್ಬರಲ್ಲಿ ಯಾರು ಸ್ಪರ್ಧೆಯಲ್ಲಿ ಜಯಗಳಿಸುತ್ತಾರೋ ನೋಡೋಣ. ನಿನಗೆ ಒಪ್ಪಿಗೆಯಾ? ನಂದಿ ಓಹೋ, ಅದಕ್ಕೇನಂತೆ ಎಂದು ಹೇಳಿ ಮನಸ್ಸಿನಲ್ಲಿ ನಾನು ಶಿವನ ಸಮೀಪದ ಭಕ್ತ, ಶಿವಸ್ಮರಣೆಯನ್ನು ಭಕ್ತಿಯಿಂದ ಹೇಳಿದರೆ ನಾನು ಗೆದ್ದೇ ಗೆಲ್ಲುತ್ತೇನೆ ಎಂದು ಹೇಳಿಕೊಂಡ. ನಾರದರ ಮನಸ್ಸಿನಲ್ಲಿ ಬಸವನ ಮೂರ್ತಿಯ ನಂದಿ ಹಾಡಿನ ಸ್ಪರ್ಧೆಯಲ್ಲಿ ಗೆಲ್ಲುತ್ತೇನೆಂಬ ವಿಶ್ವಾಸವನ್ನು ಹೇಗೆ ಹೊಂದಿದ್ದಾನೋ ಎಂದು ವ್ಯಂಗ್ಯವಾಗಿ ನಕ್ಕರು. ನಂತರ ಸ್ಪರ್ಧೆ ಏರ್ಪಟ್ಟಿತು. ನಾರದರು ಶಿವಪಾರ್ವತಿಯರನ್ನೇ ತೀರ್ಪುಗಾರನನ್ನಾಗಿ ಮಾಡಿದರು. ಹಾಡಿನ ಸ್ಪರ್ಧೆಯಲ್ಲಿ ನಂದಿ ಶಿವ ನಾಮಸ್ಮರಣೆಯ ಹಾಡು ಭಜನೆಗಳನ್ನು ಬಹಳ ಸೊಗಸಾಗಿ ಹತ್ತು ಹಲವು ರಾಗಗಳಲ್ಲಿ ಹಾಡಿದನು. ಆದರೆ ನಾರದರು ತಾವು ಬಹುದೊಡ್ಡ ಸಂಗೀತಗಾರ, ನಂದಿಗಿಂತಲೂ ಅದ್ಭುತವಾಗಿ ಹಾಡುವೆ ಎಂದು ನಾರಾಯಣನ ನಾಮಸ್ಮರಣೆ ಹಾಡುಗಳನ್ನು ಅದ್ಭುತವಾಗಿ ಹಲವಾರು ರಾಗಗಳಲ್ಲಿ ಹಾಡಿದರು. ಇಬ್ಬರೂ ಬಹಳ ಚೆನ್ನಾಗಿ ಹಾಡಿದ್ದರಿಂದ ಶಿವ ಪಾರ್ವತಿಯರಿಗೆ ತೀರ್ಪು ಹೇಳುವುದು ಸರಿಯಲ್ಲ ಎನಿಸಿ, ನಾರದ ಮತ್ತು ನಂದಿ, ನೀವಿಬ್ಬರೂ ಬಹಳ ಚೆನ್ನಾಗಿ ಹಾಡಿದ್ದೀರಿ. ಯಾರು ಚೆನ್ನಾಗಿ ಹೇಳಿದ್ದಾರೆಂದು ತೀರ್ಮಾನ ಮಾಡುವುದು ನನಗೆ ಕಷ್ಟವಾಗುತ್ತದೆ. ನಿಮ್ಮ ಅದ್ಭುತವಾದ ಪ್ರತಿಭೆಯನ್ನು ನಾರಾಯಣ ವಿನಃ ಬೇರಾರು ಗುರುತಿಸಲು ಆಗುವುದಿಲ್ಲ. ಆದ್ದರಿಂದ ಇಬ್ಬರು ನಾರಾಯಣನ ಹತ್ತಿರ ಹೋಗಲು ಹೇಳಿದನು. ಇವನ ಮಾತನ್ನು ಕೇಳಿದ ನಾರದರು ಮನಸ್ಸಿನಲ್ಲಿ, ನಾರದ ಮಹರ್ಷಿಗಳು ಎಂದರೆ ಕಡಿಮೆಯೇ? ಸಂಗೀತದ ಪಿತಾಮಹ ನನ್ನ ಬಿಟ್ಟು ನಂದಿ ಗೆಲ್ಲಲು ಸಾಧ್ಯವೇ? ತ್ರಿಲೋಕ ಸಂಚಾರಿಯಾಗಿ ಎಲ್ಲ ತಿಳಿದ ನಾನು ಪ್ರತಿಭಾವಂತನಾಗಿದ್ದೇನೆ. ಈಶ್ವರನ ಪರಮಭಕ್ತ ನಂದಿ ಸೋತಿದ್ದಾನೆ. ನನ್ನ ಎದುರಿಗೆ ಹೇಳಿದರೆ ನಂದಿಗೆ ಬೇಜಾರಾಗುತ್ತದೆ ಎಂದು ತೀರ್ಪು ಪಡೆಯಲು ವಿಷ್ಣುವಿನಲ್ಲಿ ಕಳುಹಿಸುತ್ತಿದ್ದಾರೆ ಎಂದುಕೊಂಡರು. ನಂದಿಯು ಸಹ ನಾನು ಪರಮೇಶ್ವರನ ಪರಮಶಿಷ್ಯ, ಕೈಲಾಸವೇ ನನ್ನ ಕೈಯಲ್ಲಿದೆ, ನಾನು ಗೆದ್ದಿದ್ದೇನೆ ಎಂದು ಹೇಳಿದರೆ ಕೈಲಾಸಕ್ಕೆ ಬಂದಂತಹ ನಾರದರಿಗೆ ಅಪಮಾನವಾಗುತ್ತದೆ. ಅಲ್ಲದೆ ಶಿವನು ಬೇಕೆಂದೇ ಶಿಷ್ಯನನ್ನು ಗೆಲ್ಲಿಸಿದ್ದಾನೆ ಎಂದುಕೊಳ್ಳುತ್ತಾನೆ. ಅದಕ್ಕಾಗಿ ವಿಷ್ಣುವಿನ ಬಳಿ ನಮ್ಮನ್ನು ಕಳುಹಿಸುತ್ತಿದ್ದಾರೆ. ಒಳ್ಳೆಯದಾಯಿತು, ಅಲ್ಲಿಗೆ ಕಳುಹಿಸಿರಿ. ಹೇಗಿದ್ದರೂ ನಾನೇ ಗೆಲ್ಲುವುದು ಎಂದು ನಂದಿ ಮನದಲ್ಲೇ ಬೀಗಿದ. ನಂದಿ ಮತ್ತು ನಾರದರು ವೈಕುಂಠಕ್ಕೆ ಬಂದರು. ಮೊದಲೇ ಈ ವಿಷಯವನ್ನೆಲ್ಲ ಗ್ರಹಿಸಿದ್ದ ವಿಷ್ಣುವಿಗೆ ಶಿವನು ಇವರಿಬ್ಬರನ್ನೂ ವೈಕುಂಠಕ್ಕೆ ಏಕೆ ಕಳುಹಿಸಿದ್ದಾರೆ ಎಂದು ಅರ್ಥವಾಯಿತು. ನಾರದ ಮತ್ತು ನಂದಿಯ ಸಂಗೀತ ಸ್ಪರ್ಧೆ ವೈಕುಂಠದಲ್ಲಿ ನಡೆಯಿತು. ಇಬ್ಬರೂ ಒಬ್ಬರಿಗಿಂತ ಒಬ್ಬರು ಎನ್ನುವಂತೆ ಅದ್ಭುತವಾಗಿ ಹಾಡಿದರು. ವಿಷ್ಣು ಯೋಚಿಸಿದ, ಇಬ್ಬರು ದೈವಾಂಶ ಸಂಭೂತರಲ್ಲವೇ? ಮಾಯೆ ಎಂಬ ಅಹಂಕಾರದ ಸುಳಿಯಲ್ಲಿ ಸಿಲುಕಿದ್ದಾರೆ. ಇಬ್ಬರು ಚೆನ್ನಾಗಿ ಹಾಡಿದ್ದಾರೆ. ಆದರೆ ಅದನ್ನು ಒಬ್ಬರಿಗೆ ಹೇಳಲು ಬರುವುದಿಲ್ಲ. ಆದರೆ ಇವರಿಗೆ ಬಂದ ಅಹಂಕಾರವನ್ನು ಇಳಿಸಬೇಕು. ಹೀಗೆ ಯೋಚಿಸಿ ನೋಡಿ, ನಿಮ್ಮಿಬ್ಬರಲ್ಲಿ ಯಾರು ಹೆಚ್ಚೆಂದು ಹೇಳುವುದು ಕಷ್ಟ. ಆದ್ದರಿಂದ ನಾವು ಭೂಲೋಕಕ್ಕೆ ಹೋಗೋಣ. ಅಲ್ಲಿ ಒಬ್ಬ ವಾನರನಿದ್ದಾನೆ. ಅವನು ಅದ್ಭುತ ಸಂಗೀತಗಾರ. ನಿಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಸಂಗೀತಗಾರರು ಎಂಬುದನ್ನು ಅವನೇ ತೀರ್ಪು ಕೊಡುತ್ತಾನೆ. ಬನ್ನಿ, ಅಲ್ಲಿಗೆ ಹೋಗೋಣ ಎಂದನು. ಇದನ್ನು ಕೇಳಿ ನಾರದ ಮತ್ತು ನಂದಿಗೆ ವಿಷ್ಣು ಏನು ಹೇಳುತ್ತಿದ್ದಾನೆ? ಭೂಲೋಕದ ವಾನರನು ನಮ್ಮಿಬ್ಬರ ಹಾಡನ್ನು ಕೇಳಿ ತೀರ್ಪು ಹೇಳಲು ಸಾಧ್ಯವೇ? ದೇವರ ದೇವ ಮಹಾದೇವ ಮತ್ತು ವಿಷ್ಣುವಿಗೆ ತೀರ್ಮಾನಿಸಲಾಗಲಿಲ್ಲ. ಇನ್ನು ಈ ವಾನರ ಹೇಳಲು ಸಾಧ್ಯವೇ ಎಂದು ನಂದಿ ಮತ್ತು ನಾರದರು ಮನಸ್ಸಿನಲ್ಲಿ ಯೋಚಿಸಿ ವಿಷ್ಣುವಿನ ಜೊತೆ ಭೂಲೋಕಕ್ಕೆ ಬಂದರು. ಭೂಮಿಗೆ ಕಾಲಿಡುತ್ತಿದ್ದಂತೆ ಎಲ್ಲಿಂದಲೋ ಸುಶ್ರಾವ್ಯವಾಗಿ ಯಾರೋ ಹಾಡುತ್ತಿರುವ ಹಾಡು ಕೇಳಿಸಿತು. ಹೋಗಿ ನೋಡಿದರೆ ಜಗದ ಪರಿವೆ ಇಲ್ಲದಂತೆ ಮೈಮರೆತು ಸುಶ್ರಾವ್ಯವಾಗಿ ರಾಮನಾಮ ಹಾಡನ್ನು ಹಾಡುತ್ತಿದ್ದವನು ರಾಮಭಕ್ತ ಹನುಮಂತ. ವಿಷ್ಣು ತಾನು ಭೂಲೋಕಕ್ಕೆ ಬಂದ ವಿಷಯವನ್ನು ಹನುಮನಿಗೆ ತಿಳಿಸಿದನು. ನಾರದ ಮತ್ತು ನಂದಿ ಯಾರಿಗೂ ಕಮ್ಮಿ ಇಲ್ಲದಂತೆ ಆಂಜನೇಯನ ಎದುರು ನಾನಾ ಬಗೆಯ ರಾಗದ ಹಲವಾರು ಹಾಡುಗಳನ್ನು ಹಾಡಿದರು. ಆನಂತರ ವಿಷ್ಣು ಹನುಮಂತನಿಗೆ, ಹನುಮ, ನಿನ್ನ ಕಂಠದಿಂದಲೂ ಒಂದು ಹಾಡು ಹೊರಹೊಮ್ಮಲಿ ಎಂದನು. ಹನುಮಂತನು ಆಯಿತು ಪ್ರಭು ಎಂದವನೇ ಕಣ್ಣು ಮುಚ್ಚಿ ಚಕ್ಕಳ ಮಟ್ಟೆ ಹಾಕಿ ಕುಳಿತು ಶ್ರೀರಾಮಚಂದ್ರನನ್ನು ಧ್ಯಾನಿಸುತ್ತಾ ಕಣ್ಣು ಮುಚ್ಚಿಕೊಂಡು ಭಕ್ತಿಯಿಂದ ಶ್ರೀರಾಮನ ಕುರಿತು ಹಾಡುಗಳನ್ನು ಹೇಳಲು ಶುರು ಮಾಡಿದನು. ಅವನ ಹಾಡು ಶುರು ಮಾಡುತ್ತಿದ್ದಂತೆ ಲೋಕದ ಚಟುವಟಿಕೆಯೇ ನಿಂತಂತಾಗಿ ಪ್ರಾಣಿ, ಪಶು, ಪಕ್ಷಿ, ಪ್ರಕೃತಿ ಎಲ್ಲರೂ ಮೈಮರೆತು ಹಾಡನ್ನು ಕೇಳುತ್ತಿದ್ದರು. ಹನುಮಂತ ಹಾಡಿದ ಮಾಧುರ್ಯ ಎಲ್ಲೆಡೆಯೂ ಪಸರಿಸುತ್ತಾ ಭೂಲೋಕದ ನದಿ, ಹಳ್ಳ, ಕೊಳ್ಳ, ಬಾವಿಗಳಲ್ಲಿನ ನೀರೆಲ್ಲ ಹೆಪ್ಪುಗಟ್ಟಿತು. ಇದೇ ಸಮಯವೆಂದರಿತ ವಿಷ್ಣು ನಾರದ ಮತ್ತು ನಂದಿ ಕುರಿತು, ನಿಮ್ಮಲ್ಲಿ ಯಾರಾದರೂ ಹಾಡನ್ನು ಹೇಳಿ ನದಿ, ಕೆರೆ, ಕೊಳ್ಳ, ಹಳ್ಳಗಳಲ್ಲಿ ಹೆಪ್ಪುಗಟ್ಟಿದ ನೀರನ್ನು ತಿಳಿಯಾಗಿಸಿದರೆ ಅವರು ಸ್ಪರ್ಧೆಯಲ್ಲಿ ಗೆದ್ದಂತೆ ಎಂದನು. ನಂದಿ ಮತ್ತು ನಾರದರು ಸುಶ್ರಾವ್ಯವಾಗಿ ಮೈಮರೆತು ಹಾಡಿದರು. ಆದರೆ ಹೆಪ್ಪುಗಟ್ಟಿದ ನೀರು ನೀರಾಗಲಿಲ್ಲ. ಆಮೇಲೆ ಹನುಮಂತನು ಹಾಡನ್ನು ಹಾಡಿದಾಗ ಹಳ್ಳ, ಕೊಳ್ಳ, ನದಿಗಳಲ್ಲಿನ ಹೆಪ್ಪುಗಟ್ಟಿದ ನೀರು ತಿಳಿಯಾಯಿತು. ಇದನ್ನು ಕಂಡ ನಂದಿ ಮತ್ತು ನಾರದರು ನಾಚಿ ತಲೆತಗ್ಗಿಸಿದರು. ವಿಷ್ಣು ಹಸನ್ಮುಖನಾದನು. ಕೈಲಾಸದಲ್ಲಿ ಶಿವಪಾರ್ವತಿಯರು ತೃಪ್ತಿಯಿಂದ ನಕ್ಕರು. ನಾರದರು ನಾರಾಯಣ ನಾಮಸ್ಮರಣೆ ಮೂಲಕ ಹಾಡಿದರು. ನಂದಿಯು ಶಿವಸ್ಮರಣೆ ಭಕ್ತಿಯಿಂದ ಹಾಡಿದನು. ಹನುಮ ರಾಮನಾಮ ಸ್ಮರಣೆ ಹಾಡಿದನು. ಯಾರೂ ಕಡಿಮೆ ಇಲ್ಲದಂತೆ ಸರಿಸಮಾನವಾಗಿ ಹಾಡಿದರು. ಆದರೆ ಯಾರೂ ಗೆಲ್ಲಲಿಲ್ಲ ಅಥವಾ ಯಾರೂ ಸೋಲಲಿಲ್ಲ. ಆದರೆ ಅಹಂಕಾರ ಸೋತಿತು. ಹನುಮಂತನ ಪ್ರೇಮಭರಿತ ಪರಿಶುದ್ಧ ಭಕ್ತಿಗೆ ವಿಜಯಲಕ್ಷ್ಮಿ ಒಲೆದಳು. ಭಗವಂತನಲ್ಲಿ ದೃಢ ಭಕ್ತಿಯೊಂದೇ ಮುಕ್ತಿಯನ್ನು ಕೊಡುತ್ತದೆ. ಸರ್ವೇ ಜನ ಸುಖಿನೋ ಭವಂತು.